ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪೆಹಲ್ಗಾಮ್ ದಾಳಿಯ ನಂತರ ಭಾರತ ಯಾವ ಕ್ರಮವನ್ನು ತೆಗೆದುಕೊಂಡಿತು, ವಿಶೇಷವಾಗಿ ಸಿಂಧೂ ನದಿ ಜಲ ಒಪ್ಪಂದದ ಕುರಿತಂತೆ ಭಾರತ ಯಾವ ನಿಲುವನ್ನು ತೆಗೆದುಕೊಂಡಿತು, ಪ್ರಸ್ತುತ ವಿಶ್ವಸಂಸ್ಥೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿಯಾದಂತಹ ಪರ್ವತನೇನಿ ಹರೀಶ್ ರವರು ಸಿಂಧೂ ನದಿ ಜಲ ಒಪ್ಪಂದದ ಕುರಿತು ಏನು ಹೇಳಿದ್ದಾರೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಅದು ಕಾಶ್ಮೀರದ ಪೆಹಲ್ಗಾಮ್ನ ಬೈಸರಾನ್ ವ್ಯಾಲಿ. ಅಲ್ಲಿಗೆ ಪ್ರವಾಸಿಗರು ಭಾರತದ ಮೂಲೆ ಮೂಲೆಗಳಿಂದ ಧಾವಿಸುತ್ತಿದ್ದಂತಹ ಒಂದು ಪ್ರೇಕ್ಷಣೀಯ ಸ್ಥಳ. ಅಲ್ಲಿನ ಸ್ಥಳ ಆಟದ ಮೈದಾನದಂತಿತ್ತು. ಅಲ್ಲಿಗೆ ಧಾವಿಸಿದಂತಹ ಲಷ್ಕರ್ ಇ ತೊಯ್ಬದ ಸಹ ಸಂಘಟನೆಯಾದ the resistance front ಸಂಘಟನೆಯ ಮೂಲಭೂತ ಭಯೋತ್ಪಾದಕರು ಅಲ್ಲಿಗೆ ಧಾವಿಸಿದರು. ಅವರು ಕೇಳಿದ ಪ್ರಶ್ನೆ ಎರಡೇ, ನೀನು ಹಿಂದುವೋ ಅಥವಾ ಮುಸಲ್ಮಾನನೋ? ಮುಸಲ್ಮಾನನಾದರೆ ಸುರಕ್ಷಿತ, ಹಿಂದುವಾದರೆ ಆತನನ್ನು ಗುಂಡಿಕ್ಕಿ ಕೊಲ್ಲುತ್ತಿದ್ದರು. ಆ ಒಂದು ಘಟನೆಗಳು ಎಷ್ಟು ಕ್ರೂರವಾಗಿತ್ತು ಎಂದರೆ, ಮಡದಿ ಮತ್ತು ಮಕ್ಕಳು ಎದುರುಗಡೆಯೇ ಪತಿಯನ್ನು ಕೊಲ್ಲುತ್ತಿದ್ದರು. ಇಂತಹ ಅಮಾನವೀಯ ಘಟನೆಯು ಸಂಭವಿಸಿದ್ದು ಪೆಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ. ಈ ಘಟನೆ ನಡೆದ ಕೆಲವೇ ದಿನಗಳಲ್ಲಿ ಅನೇಕ ರೀತಿಯ ಹೇಳಿಕೆ ಪಾಕಿಸ್ತಾನದಿಂದ ಬರುತ್ತಿತ್ತು. ಕಾರಣ, ಭಾರತವು ಪೆಹಲ್ಗಾಮ್ನ ದಾಳಿಯ ನಂತರದಲ್ಲಿ ಸಿಂಧೂ ಜಲ ಒಪ್ಪಂದವನ್ನು ಅಮಾನತ್ತಿನಲ್ಲಿಟ್ಟಿತ್ತು. ಇದರ ಪರಿಣಾಮವಾಗಿ ಪಾಕಿಸ್ತಾನದ ಅನೇಕ ಸೈನ್ಯಾಧಿಕಾರಿಗಳು ಹಾಗೆಯೇ ಮೂಲಭೂತ ಮತಾಂಧ ಭಯೋತ್ಪಾದಕರು ಹೇಳಿಕೆಗಳನ್ನು ನೀಡುತ್ತಿದ್ದರು. ಭಾರತವು ಒಂದು ವೇಳೆ ಸಿಂಧೂ ನದಿ ನೀರನ್ನು ನಮಗೆ ಕೊಡಲಿಲ್ಲವೆಂದರೆ ಅಲ್ಲಿ ಭಾರತೀಯರ ರಕ್ತವನ್ನು ಹರಿಸುತ್ತೇವೆ, ಭಾರತೀಯರ ಉಸಿರನ್ನು ಅಲ್ಲಿ ನಿಲ್ಲಿಸುತ್ತೇವೆ ಎಂದು ಹೇಳುತ್ತಿದ್ದರು. ಈ ಎಲ್ಲಾ ಬೆಳವಣಿಗೆಯನ್ನು ಅವಲೋಕಿಸಿದ ಭಾರತದ ಕೇಂದ್ರ ಸರ್ಕಾರ ಆಪರೇಷನ್ ಸಿಂಧೂರ ಎಂಬ ಹೆಸರಿನಲ್ಲಿ ಸೈನಿಕ ದಾಳಿಯನ್ನು ಮಾಡಿತು. ಸುಮಾರು ಒಂಬತ್ತು ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿಯನ್ನು ನಡೆಸಿ ಸುಮಾರು ಒಂಬತ್ತು ಭಯೋತ್ಪಾದಕ ಶಿಬಿರಗಳ ಮೇಲೆ ದಾಳಿಯನ್ನು ನಡೆಸಿ ನೂರಾರು ಭಯೋತ್ಪಾದಕರನ್ನು ಸರ್ವನಾಶ ಮಾಡಿತು. ಇದಕ್ಕೆ ಹೆದರಿದ ಪಾಕಿಸ್ತಾನ ಕದನ ವಿರಾಮ ಘೋಷಣೆ ಮಾಡಬೇಕೆಂದು ಭಾರತಕ್ಕೆ ಹೇಳಿತು. ಅದ ಆ ನಂತರದಲ್ಲಿ ಕದನ ವಿರಾಮ ಆಯ್ತು. ಕದನ ವಿರಾಮದ ನಂತರ ನಮಗೆಲ್ಲ ಗೊತ್ತಾಗಿದೆ, ಬಿಟ್ಟಿ ಪಬ್ಲಿಸಿಟಿ ತಗೊಳ್ಳೋಕ್ಕೋಸ್ಕರ ಅಮೆರಿಕ ಒಂದು ವೇಳೆ ನೀವು ಕದನ ವಿರಾಮವನ್ನು ಘೋಷಣೆ ಮಾಡದೇ ಇದ್ದರೆ ನಾನು ನಿಮ್ಮ ರಾಷ್ಟ್ರಗಳ ನಡುವೆ ವ್ಯಾಪಾರವನ್ನು ನಿಲ್ಲಿಸುತ್ತೇನೆ ಅಂತ ಹೇಳಿದೆ. ಅದಕ್ಕೋಸ್ಕರನೇ ಭಾರತ ಮತ್ತು ಪಾಕಿಸ್ತಾನ ಕದನ ವಿರಾಮವನ್ನು ಘೋಷಣೆ ಮಾಡ್ಕೊಳ್ತು ಅಂತಂದು ಪುಂಕಾನುಪುಂಕ ಟ್ರಂಪ್ ರವರು ಬಿಟ್ಟಿ ಬಿಟ್ಟಿ ಪಬ್ಲಿಸಿಟಿಯನ್ನು ತಗೊಂಡ್ರು. ಅದ್ರ ಬಗ್ಗೆ ಏನ್ ಮಾತಾಡೋದು ಬೇಡ. ಆದ್ರೆ ಇಂದು ಪಾಕಿಸ್ತಾನ ವಿಶ್ವಸಂಸ್ಥೆಯಲ್ಲಿ ಹೇಳಿತು, ಭಾರತವು ಸಿಂಧೂ ನದಿ ಜಲ ಒಪ್ಪಂದವನ್ನು ಉಲ್ಲಂಘನೆ ಮಾಡಿದೆ, ಜಲ ಒಪ್ಪಂದವನ್ನು ಸ್ಥಗಿತಗೊಳಿಸಿದೆ, ಜಲ ಒಪ್ಪಂದವನ್ನು ಅಮಾನತಿನಲ್ಲಿಟ್ಟಿದೆ. ಆದ್ದರಿಂದ ಭಾರತ ಹಿಂದೆ ಸಿಂಧು ನದಿ ಜಲ ಒಪ್ಪಂದವನ್ನು ಸಿಂಧೂ ನದಿ ಜಲ ಒಪ್ಪಂದವನ್ನು ಅಮಾನತಿನಲ್ಲಿಟ್ಟಿರುವುದನ್ನು ತೆಗೆದು ಹಾಕಬೇಕು ಅಂತ ಹೇಳ್ತು. ಆ ಸಂದರ್ಭದಲ್ಲಿ ಭಾರತದ ಕಾಯಂ ಪ್ರತಿನಿಧಿಯಾದಂತಹ ಪರ್ವತನೇನಿ ಹರೀಶ್ ರವರು ಹೇಳುತ್ತಾರೆ, ಸುಮಾರು ನಾಲ್ಕು ದಶಕಗಳಲ್ಲಿ ಇಪ್ಪತ್ತು ಸಾವಿರ ಭಾರತೀಯರನ್ನು ಭಯೋತ್ಪಾದಕರು ಕೊಂದಿದ್ದಾರೆ. ಆರೂವರೆ ದಶಕಗಳಲ್ಲಿ ಮೂರು ಬಾರಿ ಪಾಕಿಸ್ತಾನ ಯುದ್ಧವನ್ನು ಭಾರತದೊಂದಿಗೆ ಮಾಡಿದೆ. ಇದನ್ನೆಲ್ಲ ಸಹಿಸಿಕೊಂಡು ಬಂದಿವೆ. ಆ ಸಂದರ್ಭದಲ್ಲೂ ಸಹ ನಾವು ಯಾವುದೇ ಸಿಂಧೂ ನದಿಯ ಸಿಂಧೂ ನದಿ ನೀರು ಬಿಡುವುದರಲ್ಲಿ ಕೊಡೋದ್ರಲ್ಲಿ ಯಾವುದೇ ರೀತಿ ತಕರಾರು ಮಾಡಿಲ್ಲ. ಅದು ಏನಕ್ಕೆಂದರೆ ನಮ್ಮ ಉದಾರ ಮನಸ್ಸಿನಿಂದ. ಆದ್ರೆ ಅನೇಕ ಬಾರಿ ಭಯೋತ್ಪಾದಕರು ದಾಳಿ ಮಾಡುತ್ತಾನೇ ಇದ್ದಾರೆ ಭಾರತದ ಮೇಲೆ. ಅದು ಅಲ್ಲದೆ ಸಿಂಧೂ ನದಿಯ ದಡದಲ್ಲಿರುವ ಅನೇಕ ಯೋಜನೆಗಳನ್ನು ನಾಶಗೊಳಿಸಿದ್ದಾರೆ ಭಯೋತ್ಪಾದಕರು. ಈ ಕಾರಣದಿಂದ ಸಿಂಧೂ ನದಿ ಜಲ ಒಪ್ಪಂದವನ್ನು ನಾವು ಅಮಾನತಿನಲ್ಲಿಟ್ಟಿದ್ದೇವೆ. ಸಿಂಧೂ ನದಿ ಜಲ ಒಪ್ಪಂದವನ್ನು ಮತ್ತೆ ನಾವು ಅಮಾನತಿನಿಂದ ತೆಗಿಬೇಕು ತೆಗೆಯಬೇಕೆಂದರೆ ಮೊದಲು ಪಾಕಿಸ್ತಾನ ಭಯೋತ್ಪಾದನೆಯನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು, ಭಯೋತ್ಪಾದನೆಗೆ ಕೊಡುತ್ತಿರುವ ಬೆಂಬಲವನ್ನು ನಿಲ್ಲಿಸಬೇಕು. ಎಂದು ಪಾಕಿಸ್ತಾನ ಭಯೋತ್ಪಾದನೆಗೆ ಬೆಂಬಲ ಕೊಡುವುದನ್ನು ನಿಲ್ಲಿಸುತ್ತದೋ ಆಗ ನಾವು ಸಿಂಧೂ ನದಿ ಜಲ ಒಪ್ಪಂದವನ್ನು ಅಮಾನತಿನಲ್ಲಿಟ್ಟಿರುವುದನ್ನು ರದ್ದುಗೊಳಿಸುತ್ತೇವೆ ಎಂದು ಪರ್ವತನೇನಿ ಹರೀಶ್ ರವರು ಹೇಳಿದ್ದಾರೆ. ಅದು ಅಲ್ಲದೆ ಪಾಕಿಸ್ತಾನ ಸಿಂಧೂ ನದಿಗೆ ಕಟ್ಟಿರುವ ಅನೇಕ ಅಣೆಕಟ್ಟುಗಳು ಅಸುರಕ್ಷಿತವಾಗಿವೆ. ಆದ್ದರಿಂದ ನಾವು ಸಿಂಧೂ ನದಿ ಜಲ ಒಪ್ಪಂದವನ್ನು ಅಮಾನತಿನಲ್ಲಿಟ್ಟಿದ್ದೇವೆ. ಸಿಂಧೂ ನದಿಯ ಒಪ್ಪಂದವನ್ನು ಅಮಾನತಿನಿಂದ ತೆಗೆಯಬೇಕೆಂದರೆ ಪಾಕಿಸ್ತಾನ ಭಯೋತ್ಪಾದನೆಯನ್ನು ನಿಲ್ಲಿಸಬೇಕು, ಭಯೋತ್ಪಾದನೆಗೆ ಕೊಡುತ್ತಿರುವ ಬೆಂಬಲವನ್ನು ನಿಲ್ಲಿಸಬೇಕು, ಭಯೋತ್ಪಾದಕರನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು. ಆಗ ಮಾತ್ರ ಭಾರತವು ಸಿಂಧೂ ನದಿ ಜಲ ಒಪ್ಪಂದವನ್ನು ಅಮಾನತಿನಿಂದ ತೆರವುಗೊಳಿಸುತ್ತದೆ ಎಂದು ಪರ್ವತನೇನಿ ಹರೀಶ್ ರವರು. ಇವರು ವಿಶ್ವಸಂಸ್ಥೆಯ ಭಾರತೀಯ ಭಾರತೀಯ ಕಾಯಂ ಪ್ರತಿನಿಧಿ.